ಆಹಾ, ಏನ್ ನಿಧಿಪ್ಪ ನಮ್ಮ ಮಳ್ಯಾನ್ ದಡ್ಡ್ಯಾಗ ಕಾಟ ನೋಡ ಅವನು. ನಮ್ಮ ಮಗಳಕ್ಕಿಂತ ಎತ್ರ ಕಾಟ ಅವನು ಅಡ್ಡಿ. ನನ್ನ ಮಗಳು ಹೆಂಗ ಇವನು ಮಾಡಿತ್ತು ಏನೋ ಇಲ್ಲಿ. ನಿದ್ದೆ ಅಂತೂ ಫಸ್ಟ್ ಕ್ಲಾಸ್ ಆತು. ಹಾ ಅಲ್ಲ, ನಮ್ಮ ಮಳೆ ಮಾಡೋದು ಮಾಡ್ಯಾನ ಖರೆ ನಡ್ಸಿಕೊಂಡ ಇದನ್ನ ನೋದಿಟ ಎತ್ತರ ಮಾಡ್ದಿತ್ತು, ಒಂದು ಏನಾರೇ ಮಾಡ್ದಿತ್ತು ಅದನ್ನ. ಇರ್ಲ ಪಾಪ ಬಡತನದಾಗ ಇಷ್ಟ ಮಾಡಿ ಸಾಕ. ಆ ನನ್ನ ಮಗಳು ಒಂದ್ ಎಲ್ಲಿ ಹೋಗ್ಯಾಳೋ ಎಲ್ಲಿಲ್ಲೋ, ಅವನು ದಿನ ಬರ್ತಿಳು, ಎಲ್ಲಿ ಗಪ್ಪ ಆಗ್ಯಾಳ ನೋಡ. ಯವ್ವ ಮಗಳ, ಎಲ್ಲಿದೀವ ನಿಮ್ಮ ಅವನ ಇಲ್ಲಿ ಕಾಣುವಳ.
ಯವ್ವ ನಮ್ಮ ಅಪ್ಪ ಎದ್ದ ಈಗ ಚಾಲು ಆತ್ ನೋಡಿ. ಹರ್ಯಾನ್ ಛತ್ತನ ಏನ್ ಚಾಲುನ ಏನ್ ಎಲ್ಲೆದಿ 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 ಜರಾ ಕಣ್ಣಿಗ್ ಕಾಣ್ಲಿಕ್ಕ ಸಾಕ, ಒಟ್ಟು ಕಳ್ಕೊಂಡಂಗ್ ಮಾಡ್ತಾನ. ಅಲ್ಲಿದ್ದಾಗೂ ಇದ ಹಾಡ, ಇಲ್ಲಿ ಬಂದ್ರುನು ಅದ ಹಾಡ. ಸಾಕಾಗೈತಿ.
ತುಂಬ ನಿಂದಲು ಕಾಲು ಬ್ಯಾಲಿ ಒಂದು ಜಾಗದಾಗ ನಿತ್ತ ಮೈಲಾಕ ಏನಾಕತ್ ನಿಮ್ಗ ದಾಲಿ. ಅವನವನ ತಿಲಿಗ್ಯಾಲಿ ಮೈತಿಲಿಪ್ಪ ಒತ್ತ ತಾಕಾಗೈತಿ ಕಾಲು ಬ್ಯಾಲು ತುಂಬ ಮೈಲಿ. ಅವನವನ್ ಮೊದಲ ಹೊತ್ತೆ ಎತ್ತದೈತಿ ಅವನ್ಲೇ ಅವನವನ್ ದಬ್ಲಿ ಅವನವನ್ ಯಾಲ ಲಗ್ನ ಆದ್ಲು ಏನ್ ಇವನ ಲಗ್ನ ಆದವು ಯಾಲಿ ಗೊತ್ತ ಮಾಲಯ. ನಾವ್ ಬಲವಲ್ಲ ಅದಲ್ಲಪ್ಪ ತಾಕ್ ತಾಕಾಗಿ ಗೊತ್ತ ಹೋಗಲ್ಪ.
ಯಾಕೆಪ್ಪ ಎದಕ್ ಹೋದ್ರಾತಿದಿ?
ನಿಮ್ಮ ಅವನು ಎಲ್ಲಿ ಹೋಗಿದ್ವಿ? ಒದರಿ ಒದರಿ ಸಾಕಾತ್ ನನಗ.
ನಿಂಗ್ ಚಾ ಮಾಡ್ಬೇಕತ್ತ ಒಂದೆರಡ್ ಕಟ್ಗಿ ಮುರಿಯಾಕ್ ಹೋಗಿದ್ನಿ, ಮತ್ತು ಹುಚ್ಚರ್ಗತೆ ಒದರ್ಕೋತ ಕೂತಿದಿಲ್ಲ.
ಇಲ್ಲವ, ಇಲ್ಲಿ ಎಳ್ಯಾನು ಕಾಣಲಿಲ್ಲ, ನೀನು ಕಾಣಲಿಲ್ಲ, ಅದಕ್ಕೆ ಒದರ್ನಿ ಅಟ್ಯಾಗ ಸಿಟ್ಟು ಮಾಡ್ಕೋತಿ.
ಆ ಹೊಸ ಜಾಗ ಹೆಂಗಾತ್ ನಿದ್ದಿ?
ನಿದ್ದೆಲ್ಲ ಭಾರಿ ಆತು ಮಗಳ ಕರೆ, ಆದ್ರೆ ಏನ್ ಮಾಡುದು,
ಯಾಕಪ್ಪ ಏನಾತ?
ನೋವು ಕನಿಷ್ಠ ಬಂದಿಳು ಬಾಳ ನೋವು ನದ್ದಿ.
ಹೌದು, ಏನಂದಳ?
ಏನತ್ತಾಳು, ಇನ್ನೊಂದ್ ಆಯ್ ಹಿಡಿಬೇಕಂದಿದ್ನಿ, ದೇವ್ರ ಲುಗ್ಸ ಕರ್ಕೊಂಡ್ ಅಂದ್ರಂಗ.
ಹ್ಮ್ ನನ್ ಬಗ್ಗೆ ಏನ್ ಕೇಳನ?
ಅಲ್ಲ ನಿಂದು ಕೇಳ್ತಿದಳು, ಏನ್ ಮಾಡ್ತಿ ಬರೀ ಅನ್ನ ತಂಗಿ ಏನ ನಮ್ದು ಇನ್ ಚಾಲೂ ಇತ್ತು, ಅಟ್ರಾಗ ನನಗೆ ಯಾತ್ರ ಆಗ್ಬಿಟ್ಟು.
ಅವ್ನವ್ನ ತಾನ್ಸಿದ್ರ ನಮ್ ನಮ್ಗ ಸಾಕಾಗಿರ್ತೈತಿ, ಅವ್ರದೊಂದ್ ಮೊಳ ಸುಳ್ಳು ಮಕ್ಕಳದಲ್ಲ, ಅವ್ನ್ ಸಾಕಾಗಿರ್ತೈತಿ. ಇದೇ ಕುಡಿತಾ ಇಲ್ಲ ಅದತ್ತು ಏನ್ ಡಬ್ಬಿ ಬಿದ್ದೈತು. ಏನೇ ಹಿಂಗ್ಯಾಕು
ಇವ ಬಿಡುವ ಮಲಯ ಒತ್ತ ಎತ್ತದ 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 ನಿದ್ದೆ ಎತ್ತಾಕತ್ತಿತ್ತು ಮಲಯ ನನಗ.
ಹೊಟ್ಟೆ ನಿದ್ದ ಹದತ್ರ ಮಗನೇ.
ಮತ್ತ ಏನ್ ಮಾಡುದು ಬಿಡುವ ಮಲಯ, ಮತ್ತ ಒತ್ತ ಬಾಳ ಕೆಟ್ಟತ್ತಿತ್ತು ಅನ್ನಂಗ ಬುತ್ತಿ ತಂದೆ ನೀ ಇಲ್ಲ.
ಬುದ್ಧಿ ತಂದಿಲ್ಲ. ಮೊದಲು ಅಲ್ಲಿ ಒಂದು ಗಿಡ ಕಡದ ಮೇವು ತಿನ್ಸಿ ಸಿಂದಾಸಿ ಊಟ ಮಾಡತ್ತೀರಿ.
ಏ ಹಂಗ ಮಾಲ್ ಬ್ಯಾಲ್ ಓದೋತು ಹೊತ್ತಿ ಬಾಳ ಕೆಟ್ಟ ಹತ್ತದೈತು. ಒಂದ್ ಸ್ವಲ್ಪ ಮನಿಗ್ ಹೋಗಿ ಊಟ ಮಾಡಿ ಬರ್ತೀನ್ಲೆ.
ನೋಡು ಈಗ ಮತ್ತ ಅವಕ್ಕೂ ನೀರು ಕುಡಿಸಿಲ್ಲ.
ಕುದತಲ್ಲ ಏನಾಕತಿ ಒಂದಿನ ಕೂತಿಲಿ ಅಂತ ಆಯ್ತೇನಿ.
ಆಟದಾಗ ಕುಡ್ಸ್ ಕುಡ್ಸ್ ಹೋಗ.
ಆತಲ್ಲ ನೋಡ ಕುಲಿ ತಂದ ಕೈ ಯಾಲ್ ಹೊಲ್ದಾಗ್ಲೆ ಬಿತ್ತಿ ಮತ್ತ ಗೊತ್ತನ್ ಗೊಪ್ಪ ಒಮ್ಮಲೆ ಹಿಂಗ್ಯಾಕ್ ಮಾಲಾಕತ್ತಿ ಕಲ್ತುತ್ತೆ ಈಗ ಕಲ್ತಾಕತ್ತಿ ಮತ್ತ ಲಗುತ್ತೇನ ಊಟ ಮಾಲ್ಯ ಹಂಗ ಬಲ್ಯ.
ಲಗುಟ್ ಬಾ ಲಗುಟ್ ಬಾ ನೀ. ಊಟ ಮಾಡಿ ಬಾ, ಊಟ ಮಾಡಿ ಬಾ.
ಆತಲ್ಲ ಚಂದಾಗಿ ನೋಡ್ ಕುಲಿಗೋಲ. ಮೊದ್ಲ ನಿನ್ ಮಾತು ಕೇಳುದಿಲ್ಲ ಕುಲಿಗೋಲ.
ಹ್ಮ್ ನನಗ ಕಲಿಸ್ತಾರ. ನೀನು ಮಾತು ತಿಳಿತಾವ, ಅದಕ್ಕೆ ನೀರ್ ಯಾವಾಗ ಕೂತ್ರ ಮುಂದ್ ಕೊಡ್ರ ತೇ ನಿನಗನ.
ಏ ಊಟ ಮಾಲಿ ಬರ್ತಾನಪ್ಪ ಹಂಗ್ಯಾಕ್ ಮಾಲ್ತಿ?
ಅಂದ್ರೆ ನಿನ್ನ ಮಾತು ಸ್ವಚ್ಛವಾಗಿ ತಿಳಿತಾವಲ್ಲ ಅವಕ್ಕ.
ಏ ನನ್ನ ಮಾತು ನಾ ಕುಲಿಯಾಗ ಯಾವಾಗ ಇಲ್ತಾನ ಒತ್ತು ಕುಲಿ ನನ್ನ ಮಾತು ಕೇಳ್ತಾವ, ನಿನ್ನ ಮಾತು ಒಂದಿಲ್ಲ ಕೇಳ್ತಾವ ನೋಡು ಕೇಳು.
ಅದಕ್ಕ ತುರ್ ದಿನ ಗಿಡದ ನಾಳಿಗ್ ಗಿಡದ ತರಿ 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 ಹಂಗ ಮಾಡಿ ಕುರಿಗಳು.
ಬಿತ್ತಲ್ ಇರ್ತೈತಲ್ಲ ಅದಕ್ ಮಕ್ಕೋತ ಕುಲಿ ನಿನ್ಗೆ ಆತಲ್ಲ.
ಆತ ಆತ ಹೋಗ್ ಹೋಗ್ ಪಾಟ್ನ ಊಟ ಮಾಡಿ ಹೋಗ.
ಆತಾಳಪ್ಪ, ಇನ್ ಮುಖ ಅದು ತೊಳ್ಕೊಮ, ಚಾ ಮಾಡ್ತಾನ, ಜರ ಚಾ ಕುಡಿಯಕತ್ತ.
ಆತ ಆತಲ್ವಾ ಲಗುಚ್ ಮಾ.
ಏನ್ ಹಾಪದಾನಪ್ಪ ನಮ್ ದೋಸ್ತ, ಹೊತ್ತಿ ಹತ್ತತ ಹೊಯ್ಕೊಲಾಕತೈತಿ ಅವ್ನ ಅವ್ನ ಬುತ್ತಿಲೆ ತಗೊಂಡ್ ಬರ್ಬೇಕಲ್ಲ, ಮುಂದೆಲ್ಲ ನನ್ನ ಹಂಗ ಬಂದಾನ. ಅದಕ್ಕ ತುಲ್ಲ ಒಂದು ಗೊಲ್ಲ ಒಂದ್ ಹೇಳಿ ಊಟ ಮಾಡ್ಬೇಕತ್ ಬಂದನ. ಏನ್ ಊಟಕ್ಕ ಮಾಲ್ಯಾಲೋ ನೀಲೋ ಯಾಲಿ ಗೊತ್ತ? ನೋಡುನು ನೋಡುನು ಕಲಿಕೆ ಚಾಲೆ ಕುಲುದು ಹೋಲಾಕ್ ಬರ್ತೈತಿ, ಮತ್ ಇನ್ನೇನ್ ಮಾಲಾಕ್ ಬರ್ತೈತಿಪ್ಪ. ಎಲ್ಲಾ ಕುನ್ನಿ ಬನ್ನಿ ಕಲೆ ಅಲ್ಗಿ ಮಾಲ್ಯಾಲೋ ನಿಲ್ಲೋ ಯಾಲಿ ಗೊತ್ತು? ಹಾಕಿ ಬೆಲೆ ಹೊತ್ಲೆದಾಲು ನೋಲಪ್ಪ. ಎಲ್ಲಾ ಕುನ್ನಿ ನನಗ ಅಲ್ಗಿ ಮಾಲಾಕತ್ತಾಲತ್ತನ್ನ ನೋಡುನು ಏನ್ ಮಾಲಾಕತ್ತಾರ. ವೈನಿಲಿ, ಓ ವೈನಿಲಿ,
ಯಾರ?
ನಾನದನ್ಲಿ ವೈನಿ ಅಲ್ಲ. ಮತ್ತ ಅಂದಂಗ ಊಟಕ್ಕ ಏನಿಲ್ಲ ಮಾಲಿಲೇನ
ಇನ್ನ ಏನ್ ಏನ್ ಮಾಡಿಲ್ಲೋಪ್ಪ, ಈಗ ಕಟ್ಗಿ ಮುರಿಯತ್ತೀನಿ. ಈಗ ನಮ್ಮ ಅಪ್ಪ ಚಾ ಕುಡ್ದ್ ಹೊರಗ್ ಹೋಗಿದಾನ, ಇನ್ನ ಮಾಡಕ್ ಅಡಿಗೆ.
ವೈನಿ ಅಲ್ಲ? ಆದ್ರೂ ನೀವು ಉಪ್ಪಿಟ್ಟು ಬಾಲಿ ಮಾಲ್ತಿಲ್ ಮತ್.
ಅಟ್ಟು ಚಲೋ ಅನಿಸ್ತು ನನ್ ಉಪ್ಪಿಟ್ಟ.
ಹ್ಞೂನ್ರಿ, ನಿನ್ನೆ ಏನು ಊಟ ಮಾಡಿನಿಲ್ಲಿ, ಒಂದ್ ತಾತ ನಿದ್ದೆ ಮಾಲಿನ್ರಿ. ಆದ್ರ ಏನ್ ಮಾಡೋದು ಬಿಲ್ರಿ ವೈನಿ ಅಲ್ಲ, ಒಂದ್ ತಾತ ಮಕ್ಕೊಂಡ ನನ್ನ ಕುಲಿ ಮಂದಿ ಪೊಲದಾಗ ಹೋದುಲಿ.
ಮತ್ ನೀ ಯಾಕ ಅಟ್ಟ ಖಬರ್ಗೆಟ್ಟ ಮಲ್ಕೊಂಡಿದ್ದಿ?
ಏನ್ ಮಾಡೋದಿಲ್ಲ, ಆದ್ರೂ ನಿಮ್ ಕೈ ರುಚಿ ಬಾಲಿ ಐತ್ರಿ ಮತ್. ವೈನಿ ಅಲ್ಲ, ನೀವ್ ಇವತ್ತ ಉಪ್ಪಿಟ್ಟು ಮಾಲಾಕ್ ಹೋಗ್ಬ್ಯಾಲ್ರಿ.
ಯಾಕೋಪ?
ಅಂದ್ರ ಮತ್ತ ಬರೇ ಉಪ್ಪಿಟ್ಟು ತಿಂದ ತಿಂದ ಬಂದಾಗಿನ ಹಿಡ್ದು ಬರೇ ಉಪ್ಪಿಟ್ಟ ಮಾಡಾತಿರಿ.
ಹ್ಮ್
ಅದಕ್ಕೆ ಪೆತೆಲ್ ಏನ್ರೆ ಮಾಡ್ಲಿಲ್ಲ ಸ್ವಲ್ಪ.
ಏನ್ ಮಾಡ್ಲಿ ಅಂತದ್ ಸ್ಪೆಷಲ್?
ಈ ಉಪ್ಪಿಟ್ಟು ಬಿತ್ತು ಮಾತು ಬ್ಯಾಲೆ ಏನ್ರೆ ಪೆತೆಲ್ ಮಾಲಾಕ್ ಬರ್ದಿಲ್ಲ ನಿಮಗ?
ಬರ್ತೈತ್ಲೆ ನಂಗ ಅಡಿಗೆ ಎಲ್ಲ ಬರ್ತೈತಿ.
ಯಾವ್ದ್ ಮಾತಿರಿ ಎಲ್ಲಿ?
ನಿಂಗ್ ಯಾವ್ದ್ ಬೇಕು?
ನಾ ಹೇಳಿದ್ ಮಾಲ್ತಿಲೆ?
ಹ್ಮ್
ನನಗ ಪದ್ ತಿನ್ನಂಗಾಗೈತ್ರಿ, ಪದ್ ಮಾಲ್ಲೆ.
ಪದ್ದ
ಅವಲಿ ಗುಂದ್ ಗುಂದ್ ಇಲ್ತಾವಲ್ಲ ಪದ್ ಪದ್ದ.
ಫಡ್ಡದ ಫಡ್ಡ.
ಹ್ಞೂ ರೀ, ಅದ ಪದ್ದ ಹೇಳಾಕತ್ತಂದ್ರಿ ನಾನು.
ಆಯ್ತಳಪ್ಪ, ಮಾಡ್ತನ್ ತಗೋ. ಅಂಗಡಿಗೆ ಹೋಗಿ ಒಂದ್ ಪಾವ್ ಕಿಲೋ ಉದ್ದಿನ ಬೇಳೆ ತರೋಗ್ ಹೋಗ.
ಮತ್ತ ಲೊಕ್ಕ ಅದಾವಲಿ
ಎಲ್ಲಿವ ನಿಮ್ ದೋಸ್ತನ್ ಕಡೆ ಅದಾವನ್, ಇಸ್ಕೊಂಡ್ ಬರೋಗ್ ಹೋಗ. ನಾನಾ ಒಂದ್ ಹಾದಿ ಕಾಯ್ಕೋತ ಕೂತಾನ ಎಟ್ಟೋತನ.
ಹಂಗ ಮಾಲ್ವೆಲ್ಲಿ ನೀನ್ ಅವ್ನ್ ಲೊಕ್ಕ ಕೇಳಿದ್ರ ಬೈತಾನ. ಕುತ್ತಾಲೆ ಮನ್ಯಾಗ ಕಟ್ಟಿ ರೊಟ್ಟಿ ಮತ್ತ ಹಾಲ್ ಹಿಂದ್ಕೊಂಡ್ ಊಟ ಮಾಡತಾನ. ಅದಕ್ಕ ನಿಮ್ ಕಲೆ ಇದ್ರ ಕೊಲ್ಲೆ ತಗೊಂಬತ್ತಾನ.
ಯವ್ವ, ನನಗ ಒಂದ್ ರೂಪಾಯಿ ಬಿಚ್ಚಂಗಿಲ್ಲ, ಅಟ್ ಜಿಪ್ಪನ್ ಗಂಡನ್ ಕಟ್ಕೊಂಡ್ ಕೂತೇನ್ ನಾನ. ಮತ್ ನಿನಗೆ ಎಲ್ಲಿದ್ ಕೊಡ್ತಾನವ?
ಹೋಲ್ ಬಿಲ್ ನಿಮ್ಮ ಅಪ್ಪಾಲ್ ಬಂದಲ್ಲ, ಅವ್ರ ಕಲೆಯಲ್ಲಿ ಇತ್ಕೊಲ್ಲೆ.
ನೋಡ ಅಲ್ಲಿ ಎಲ್ಲಿ ಅದಾನ ನೋಡು, ಮತ್ ಇಸ್ಕೊಂಡ್ ಹೋಗ್ ಕೊಟ್ರ ಇಸ್ಕೊ. ನನಗೂ ಒಂದ್ ಎರಡ್ ರೂಪಾಯಿ ಚಾಕ್ಲೇಟ್ ತಗೊಂಬಾ, ಸಿಗತೈತಿ ತಿನ್ಯಾಕ.
ಚಾಕ್ಲೇಟ ಯಾಕ್ಲಿ ಚಾಕ್ಲೇಟ್ ಹಾಕ್ತಿತ್ತೀರಿ ನೀವು?
ಹಾ ಇಟ್ಟು ಏಳ್ ತಿಂಗಳ ಬಸರ ಆದ್ರುನು ಒಂದ್ ಚಾಕ್ಲೇಟ್ ತಂದು ಕೊಟ್ಟಿಲ್ಲ ನನಗ ಅವ್ರಿಬ್ರು ಮಾವ ಹಳ್ಯಾ ಕೂಡಿ.
ಓ ಅದೇನ ಹೊತ್ಲಾಗ ನಮ್ಮ ಮಾವಿನಕಾಯಿ ತಿನ್ಬೇಕತ್ತಲ್ಲ, ನೀವ್ ಏನ್ರಿ ಚಾಕ್ಲೇಟ್ ತಿನ್ನಲಾಕತ್ತಿಲ್ಲ?
ನನಗ ಅದ ತಿನ್ನುವಂಗಾಗೈತಿ, ಚಾಕ್ಲೇಟ ತಿನ್ನುವಂಗಾಗೈತಿ ನನಗ.
ಹೌದ್ಲ್ಯಾ?
ಹ್ಮ್
ಹೋಲ್ ಬಿಲ್ರಿ ಒಯ್ನಿಯಲ್ಲ. ಮತ್ತ ಚಾಕ್ಲೇಟ್ ಯಾವ ತರ ತೊಗೊಂಬರ್ಲತ್ತೀರಿ?
ಆದ್ರಿ ಡೇರಿ ಮಿಲ್ಕ್ ರೀ.
ಡೈರಿ ಮಿಲ್ಕ್ಲ್ಯಾ?
ಹ್ಮ್
ನೀವು ಒಯ್ನಿಯಲ್ಲ ಡೈಲಿ ಮಿಲ್ಕ್ ತಿನ್ಲಾಕ್ ಹೋಗ್ಬ್ಯಾಲ್ಲಿ. ಯಾಕಂದ್ರ ನಮ್ ಎಲ್ಯಾಗ ಮಣ್ಣ ಪಕ್ಕ ಪ್ಯೂರ್ ಮಣ್ಣ ಕಲಿ ಮಣ್ಣ ಐತ್ರಿ ಅಂತ ತಂದ್ ಕುಲ್ತನ್ ತಿನ್ರಿ. ಯಾಕಂದ್ರ ಎಲ್ಲಾರು ಅದನ್ನ ತಿತ್ತಾಲಿ. ಯಾಕಂದ್ರ ಚಾಕ್ಲೇಟ್ ತಿಂದ್ರ ಹಲ್ಲಿಗ್ ಹುಳ ಹತ್ತಾವ್ಲಿ
ನನ್ನ ಹಲ್ಲ ನನ್ನ ಇಷ್ಟ ಅದ. ನೀನ ನಿನ್ ದೋಸ್ತ ನನಗ್ ಮನ್ನ ತಿನ್ಸಾಕ್ ಕೂತಿರ್ಲೆ.
ಅಂದ್ಲಲ್ಲಿ ಎಲ್ಲಾರು ಹೊತ್ಲಿ ಇದ್ದಾಗ ಮಣ್ಣ ಬಾಳ್ ತಿತ್ತಾಲಿ.
ನಿನಗ್ ಬಾಳ ಎಕ್ಸ್ಪೀರಿಯನ್ಸ್ ಐತಿ ಅಂದಂಗ ಆತ್ಲ ಅಂತ
ನನಗೇನ್ ಇಲ್ಲಲಿ, ನಾನು ಯಾವ್ದು ಇವ್ಲು ಹೇಳುದು ಕೇಳಿಲ್ರಿ.
ಕೇಳ್ಕೋತ್ ಕುಂಡ್ ನೀ ಹಂಗ.
ಮತ್ತ ಈಗೇನ ಮಣ್ಣ ತಲೆಲೆ ನಾ ಡೆಲಿ ಮಿಲ್ಕ್ ತಲೆಲೆ
ನಿನ್ ಡೇರಿ ಮಿಲ್ಕ್ ಚಾಕ್ಲೇಟ್ ಬೇಡ, ನಿನ್ ಕರಿ ಮಣ್ಣು ಬೇಡ, ನಿನ್ ಕಮ್ಮಗ್ ಮಾಡಿ ಹಾಕ್ತನು ತಿಂದ್ ಹೋಗಾಕೆತ.
ಒಯ್ನಿಯಲ್ಲ. ಮತ್ತ ಪದ್ದಲೆ ಮಾಲ್ ತಲಿಲ್ಲ.
ಹ್ಮ್ ಪಡ್ಡು ಮಾಡ್ತನು ಮತ್ತ.
ಏ ಬ್ಯಾಲಿ ಮುಂದ ಅನ್ಲಾಕ್ ಹೋಗ್ಬ್ಯಾಲಿ. ಮತ್ತೆ ಇಲ್ಲಿ ಅದೇನ ತಲ ಏನ್ಲಿ ಅಂದ ಮತ್ತೆ ಎಲ್ಲ ಹ್ಮ್ ಆತಲಿ. ಮತ್ತ ಮಾಮನ್ ಕಲೆ ರೊಕ್ಕ ಇತ್ಕೊಂಡ ಹೋಗಿ ಪತ್ತ ತೊಗೊಂಬರ್ತನ್ರಿ.
ಹ್ಮ್ ತಗೊಂಬರಕ್ ಹೋಗ.
ಹಿಂಗ್ಯಾಕ್ ಮಾಡ್ತಲ್ಲ ಓಪ ನಮ್ಮ ಮೊಯ್ನಿ. ಬಾಳ್ ದಿನಕ್ಕ ಪದ್ದು ತಿನ್ಬೇಕಂತ ಆಸೆ ಆಗೈತಿ. ನಮ್ಮ ಮೊಯ್ನಿ ಅಲ್ಲಿಗೆ ಪದ್ದು ಮಾಲ ನನ್ನ ಎಲ್ಲಾ ತಂತಿ ನನಗ ತೊಂಬಾತಿ ಅಂತಲ್ಲ. ಏನ್ ಮಾಲದ್ ಬಿಲ್ರಿ ಮಲಯ ಅಂದ. ಒಲ ಒಲ ನಮ್ಮ ಮಾವ ಇಲ್ಲೇ ಬಂದಲ, ರೊಕ್ಕ ಕೇಳ್ತಾನ ನೋಡ್ ಮಾಮಲ.
ಹೇಳಪ್ಪ.
ಎಲ್ಲಿ ತಂದತಕ್ ಹೋಗಿದ್ದೆಲೇನ?
ಇಲ್ಲ, ಸರಿಗೆ ತೊಂದ್ ದೇವ್ರ ಪೂಜೆ ಮಾಡ್ಲಕ್ ಹೋಗಿದ್ನೆ.
ಅವನು ಮುಂಜಿ ಮುಂಜಾನೆ ಪೂಜೆ ಮಾಡ್ಲಕ್ ಹೋಗಲ್ಲ ನೀವುಲ. ಇದು ಮಾಮ ಒಂದ್ ಐವತ್ತು ರೂಪಾಯಿ ಅನ್ಕೂಲಪ್ಪ.
ಎದಕ್ಕವ?
ನನಗ ಪದ್ದ ತಿನ್ನಂಗಾಗಿತ್ತ.
ಏನ?
ಪದ್ದ ಪದ್ದ ಲವಂದನು ಇರ್ತಾವಲ್ಲ, ಆ ಪದ್ದ ತಿನ್ನಂಗಾಗಿತ್ತ.
ಹಾ ಹಾ
ಒನ್ಯಾಲಿಗೆ ಹೇಳಿನಿಪ್ಪ ಅಂದ ಲಾಕ್ ಇಲ್ಲಂದ್ರ ಹೆತ್ತ ತಲಾಕ, ಅದಕ್ಕ ನಿನ್ ಕಲೆ ಒಂದ್ ಐವತ್ತು ಲಪ್ಪ ಇದ ಅನ್ಕೊಲ್ಲಪ್ಪ.
ಅಲ್ಲೇ ಹೋಗಲಿ, ಆ ಕುಂಬಾರ ಸಂಘ ನಾಡ್ಯಾಗ ಇಸ್ಕೊಳ್ ಹೋಗ ಒಂದ್ ಐವತ್ತು ರೂಪಾಯಿ.
ಕುಂಬಾರ್ ತಂಗ್ಯಾಲೋಪ.
ಏ ನಮ್ಮ ಹಳೆಯ ದೋಸ್ತದಾನ ಹೋಗಲ್ಲಿ.
ಆ ಬೆರಿಕಿ ಬಲುದ ಯಾರ್ ದಿನ ಆತ್ ಬಂದ ಇವನಿಗೆ ಊಲಾನವ್ರೆಲ್ಲ ಪತ್ತೆ ಆಗ್ಯಾಲ್ ಬಿಲ್ಲ ಅವ್ನ ಅವನ.
ಏನ್ ಓಡಾಡ್ಸ್ಬೇಡ, ನಾನು ಹಳೆಯ ಹೋಗಿದ್ವಿ ಮೊನ್ನೆ, ಅಲ್ಲೆಲ್ಲ ಊರಿನ ತೋದಿದವ, ಅವನ ಹೆಸರು ಹೋಗಿ ಕೊಡ್ತಾರ ಹೋಗಲ್ಲಿ ಅಂಗಡ್ಯಾಗ.
ಹಾ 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 ನೋಡಪ್ಪ, ಹಿಂದಾಗಡೆ ನಾನು ಹಿಲ್ಕೊಂಡ್ ಬಲಿ ಬಾಲ್ದ ಉದ್ಲಿಕ್ಕೆಲ್ಲನ.
ಎರಡು ಮರಿದವಳು ಮಾರಕ್ರೆ ಸುಮ್ ನಾನು ಅಲ್ಲಿ ಬಿಟ್ಟು ಬಂದನೆ, ನನಗಟ್ಟ ಆಯ್ತು.
ಚಲೋ ಹೇಳ್ತೇಲಪ್ಪ, ಹಿಂಗಾದ್ರ ನಮ್ಮ ದೋಸ್ತನ ಅದಗಾಲ ಹತ್ತೀನಿ.
ಏಯ್ ಆಮೇಲೆ ಹಳೆ
ಕುಲಿಯಾಗ ಬಿಟ್ಟು ಬಂದನೋಪ. ಯಾಕಂದ್ರ ಹೊತ್ತೆ ಹತ್ತಿತ್ತ ಮತ್ ಏನ್ರಿ ಮಾಲ್ಯಾನಂತ ನೋಡಾಕ್ ಬಂದಿನಿ, ಏನು ಮಾಲಿಸ್ತೀನ
ಅಣ್ಣ ಏನು ಮಾಡಿಲ್ಲ ಮಗಳ?
ಇಲ್ಲತ್ತ.
ಅವನು ಅವನು ಹೊತ್ತು ನೆತ್ತಿ ಮೇಲೆ ಬಂದೈತಿ, ಮಾಡ್ತಾಳ ಮಾಡ್ತಾಳ.
ನಾ ಊಲಾಗ ಹೋಗ್ಬಿಲ್ಲ.
ಓಹೋ ಚಲೋ ಗಂಟು ಬಿದ್ರಿ ಹೇಳವ.
ಎಲ್ಲಿ ಮಳ ಮಕ್ಕೈತಿ ಹುಡುಗ ಪಡ್ ಬೇಕಾಯ್ತು ಪಡ್ ಕಡಿಸ್ಕೊಂಡು ಮದ್ವಿ ಮಾಡ್ರಿ ಒಂದ್ ಮೂರ್ ಹೆಡ್ಯಾಂಗದಾನ ಒಮ್ಮೆ ಸಣ್ಣ ಹುಡುಗರ ಪಡ್ ಬಿಡ್ತಾನ. ತಂಗಿ ಏನ್ ಮಾಡ್ತೀವಿ ಒಳಗಡೆ?
ಏನಿಲ್ಲಪ್ಪ, ಕುರಿಗಳಿಗೆ ಜರ ಮೇವ್ ಕಟ್ಟತ್ತೀನಿ ಹೇಳ ಏನಾತ?
ಆ ಎದ್ರ ಕಲಿಯಾಗ ಪಡ್ ಬೇಕಾಗ್ಯಾವತ್ತ.
ಹೂನಪ್ಪ, ಇನ್ಕತನ ನಂದು ತಲಿ ತಿಂದ್ ತಿಂದ್ ಹೋದ ಅವ್ ಪಡ್ಬೇಕಾಗ್ಯದ. ಅವಂದ್ ಏನೋ ಬಾಳ ದಿನದ ಆಸೆ ಐತತ್ತ, ತಿಂದೇ ಇಲ್ಲತ್ತ ಅವ್ ಒಟ್ಟ ಜಲಮದಾಗ.
ಹಂಗ ನೋಡ ಮದ್ವಿ ಬಂದ ಹಡ್ಸ್ಕೊಂಡು ಸಣ್ಣ ಹುಡುಗರಾಗ ಬೇಡ್ತಾನ.
ಅದಕ್ಕ ಉದ್ದಿನ ಬ್ಯಾಳಿ ಇಲ್ಪ ಮನ್ಯಾಗ, ಹೋಗಿ ಉದ್ದಿನ ಬ್ಯಾಳಿ ತರೋಗತ್ತ ಹಚ್ಕೊಟ್ಟೇನಿ.
ಅದ ನಾನು ಹಂಗ ಹೇಳಿ ನಿನ್ ಗಂಡನ ದೋಸ್ತ ನಾ ಹಿಡಿತೇನೆ ಕುಂಬಾರ ಸಂಗುಂದ ಅಲ್ಲಿ ಹೋಗಿ ಕೊಡ್ತಾರ ತಾನ ಅಂತ ಹೇಳಿ ನಾವು ಹೋಗಿ ತರ್ತಾನ ಹೇಳಿ ಮನಗಂಡ ಹೋಗ್ಯಾನ.
ಹ್ಮ್ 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 ಹ್ಮ್
ತರ್ತಾನಂದ್ರ ಮಾಡಿ ಯಾಕೆ ಪಾಪ ತಿಲ್ಲಿ
ತರ್ತತೆ ಇಲ್ಲ ಯಾರಿಗ್ ಗೊತ್ತ.
ಕುರಿ ಹಾಲು ತಿಂದ ತಿಂದ ಬಾಯಿ ಕೆಟ್ಟಿರ್ತೈತಿ.
ಏನ್ ಬಸರದ ನನ್ ಬಿಡ್ ಬಾಯಿ ಕೆಡಾಕ.
ಆ ಅವನೇನು ಏನ್ ಬಿಡುವ ಹಂಗಿದೆ ಇಲ್ಲ ನಾನು.
ಹಂಗೆ ಇಲ್ಲಿ ತೊಳೆದ್ ಹಾಕ್ಯಾನ ನೋಡಪ್ಪ ಹೊರಗ.
ಹ್ಮ್ ಆಯ್ತು.
ಕುರಿ ಅಂತೂ ದಡ್ಡೆ ಹಾಕಿದಂಗ ಆತು. ಸಿದ್ಧ ವೀರೇಶ ಏನಾದ್ ನಿನಗ? ಹಿಂಗ್ಯಾಕ್ ಮಕ್ಕೊಂಡಿನಿ? ಆ ನೀ ಒದ್ರ ಬೇಡ, ಸೋಮ ಕುಂಡ್ರ. ನಿಂದೇನು ಎಲ್ಲಿಗಳ ನಮ್ಮಕ್ಕೆ ಏನು ಹೇಳವಾರು ಒಳಗದಾಳ? ಆಯ್ತ ಆಯ್ತಾಳ ಆಯ್ತಾಳ. ಮತ್ತೇನಾತ? ಏನಿಲ್ಲ. ಏನ್ ಪಾ ರಾಜಾವ್ಲಿ, ಏನ್ ನೋವು ಕಟ್ಟಾಳ, ಎಲ್ಲಿ ಕಾಣವಾಳ ಯಾಳ? ಕುರಿ ಒಂದ್ ಬಾ ಕ್ಯಾಟ್ ಕಾಡಿದಪ್ಪ ಅವತ್ ಚಾಂತನ್ ಸಾಕ್ ಸಾಕ ಮಾಡಿಟ್ಟು. ಯಾಕೆ ಹಿಂಗ್ ಹನಿ ಕೈ ಸುಮ್ ಕೂತಾಳ? ಏನಾಗೈತಿ ಹನಿಗೆ ಯಾಕೆ ಸುಮ್ ಕೂತಿ ಹಿಂಗ?
ಬೆಳಗಿಂದ ಕುರ್ಯಾಗ ಕೆಲ್ಸ ಮಾಡಿ ಮಾಡಿ ನಡ ಮತ್ ಹೊಟ್ಟೆ ನುಸಾತತ್ರಿ ನನಗ.
ನನಗಟ್ಲೆ ಏನ್ ಮಾಡಿ ಅದನ್ನ ಈ ಕಡೆ ಈ ಕಡೆ ತಿರ್ಗಾಡಿ ಬರ್ತೇನೆ ಇಲ್ಲ ಮನ್ಯಾಗ ಕೂತ ನಿನ್ ನಡ ನುಸ್ತು, ನನ್ನ ಟೊಂಗ್ ನುಸ್ತು, ಬಳ ಗತ್ತು ತೆಗದಿಲ್ಲ.
ನೀವೇನ್ರಿ ಜರ ಮನುಷ್ಯತ್ವ ಐತಿಲ್ರಿ? ಬಸ್ಸರ್ ಹೆಂಗಸ ಚೊಚ್ಚಲ್ ಬಸ್ಸರ ಒಂದ್ ಜರ ರೆಸ್ಟ್ ಮಾಡಾಕ ಅದು ಹಚ್ಚೋದ್ ಬಿಟ್ಕಿಶನ್ ಕುರಿಯಾಗ ದಗದ ಮಾಡಾಕ್ ಹಚ್ಚಾತಿರಿ ನನಗ.
ದಿನ ಓದ್ ಒಡ್ಡಾಗ ಹಚ್ಚಾತ್ರ ನೋಡ. ಈ ದಡ್ಡ್ಯಾಗಿನ ಕಸ ಸುದ ಹುಡುಗಾಕ ಹಚ್ಚುದಿಲ್ಲ ಈಗ.
ಯಾಕ ಏನಾಗೈತಿ ವಡ ವಡ ಹತ್ತಿರ್ಲಿ?
ನೋಡ್ಲಾ ಅಪ್ಪ, ಹೊಟ್ಟೆ ನುಸಾತತಿ ಮತ್ತ ಕುರ್ಯಾಗ ದಗದ ಮಾಡು ಕಸ ಹುಡುಗು ಹತ್ಯಾನ ನನ್ ಸುತ್ತ.
ಒಂದ್ ಗಂಗಾಳ ಹಾಲ, ಒಂದ್ ದುರ್ಡಿ ರೊಟ್ಟಿ ಕಲಿಸಿ ಬಡದ ನಿದ್ದೆ ಮಾಡಿದಂಗ ಆಲಮವಾದ.
ಮತ್ ಹೆಂಗ್ ಪಳೆ ಮಗಳಿಗೆ ಹೊಟ್ಟೆ ನೋತೈತಿ, ಮತ್ ದವಾಖಾನೆ ಹೋದ್ ತೊಂಬ್ರೋಗಲ್ಲ.
ನಿನಗ ಏನಾಗಿತ್ತಮ್ಮ? ಮತ್ ಮನ್ಯಾಗ ಇದ್ಲೆ ಚಾಂತನ ಹೋಗಿ ತಗೊಂಬರ್ಬೇಕಲ್ಲ.
ನನಗೆ ಎಲ್ಲಿ ಗೊತ್ತ ಮಾರ, ನೀನ್ ದುಬೈ ಬೇರೆ ಹೇಳಿದ್ಲಿ, ನೀನ್ ದುಬೈ ಊರ ನನಗೆ ದವಾಖಾನೆ ಸಿಗುದಿಲ್ಲ ಇಲ್ಲಿ.
ಇಲ್ಲೇ ಶುಗರ್ ಹಾಕಿಲ್ ನೋಡಿ ನಿನಗ ದಿನ ಸಿಗತೈತಿ, ಹಂಗ ಹೋಗಿ ಹಂಗ ತಗೊಂಬರ್ತಿ.
ಹಾ ಇರ್ಲಿ, ಆಕಿನ್ ದವಾಖಾನೆ ಹೋಗಿ ತೊಂಬರ್ರಿ, ಸುಮ್ಮ ಬಾಯ್ ಮಾಡ್ಕೊಂಡ್ರೆ ಬೇರೆ.
ಇದನ್ನೊಂದ್ ಹೇಳ್ತಾರ ನೋಡ.
ಹ್ಮ್
ರೊಕ್ಕ ಇಸ್ಕೋ, ರೊಕ್ಕ ಇಸ್ಕೋ.
ನೋಡಪ್ಪ ರೊಕ್ಕ ಬೇಡತ್ತ ನೋಡು, ದವಾಖಾನಿಗ್ ಏನ್ ಮಾಡ್ತಿ?
ನಾ ಏನ್ ಮಾಡ್ಲಿವಾ, ಅಲ್ಲಿ ತಂದಿ ದಡ್ಡ್ಯಾಗ ಹೋಗದ್ರಿ. ಸುಮ್ಮ ಅಲ್ಲೇ ಊರಾಗ ಕಮ್ಗ ತಯಾರು ಕೊಟ್ಟಿದ್ದೀನಿ, ನಿನ್ ಸಲುವಾಗಿ ಬಂದಿ ದಡ್ಡ್ಯಾಗ ಬಿದ್ದೀನಿ. ದಿನ ಬಿಂಡಿಗಟ್ಲೆ ರೊಕ್ಕ ಆಡ್ತಿದ್ವು ನನಗ. ಈಗ ಏನೂ ಇಲ್ಲ ಇಲ್ಲಿ ಬ್ರಾಂಟ್ಲೆ. ಅವನ ಎಲ್ಲಿ ಮರಿಯೋದು ಮಾರ್ಯಾನ ನೋಡ ಇಸುವ.
ಅವ್ರ ಕಡೆ ಇಲ್ಲ ತರಿ ರೊಕ್ಕ.
ನಿಮ್ಮ ಅಪ್ಪನ ರೊಕ್ಕ ಏನು ಮನಸ್ಸೊಳಗಿಲ್ಲ. ನಾ ಸೋಮವಾರ ದಿವಸ ಮರಿ ತಗೊಂಡ್ ತೊಗರ್ಬಿಗೆ ಹೋಗ್ತಾನ, ನಾನು ಕೊಡ್ತಾನತ್ತ ಕೊಡತ್ತಲ್ಲ.
ಏನು ಎಲ್ಲಿ ಬರ್ತಾನ ನನ್ನ ಕರೆ ದುಡ್ಡ? ಅಲ್ಲಿ ಬರಾಗ ಸುಮ್ಮ ತಡಿ ತಂದಿನಿ, ದುಬೈದಾಗ ಫ್ರೀದಾಗ ಬರ್ಬೇಕಂತಂದ ಹೋಗಿದ್ದು ತಿರ್ಗಾಡ್ದು ಮಾಡಿ.
ದುಬೈಗೆ ನೀನು ಫ್ರೀದಾಗ ಒಯ್ದಿತ್ತಲ್ಲ ಅದ.
ಹೆಂಗು
ನೀನು ರೊಕ್ಕ ಮನಸ್ಸೊಳಗಿಲ್ಲ ಏನಿಲ್ಲ. ನಾ ಸೋಮವಾರ ದಿವಸ ತೊಗಲ್ಬಿಗೆ ಹೋಗಿ ಎರಡು ಮುರಿ ಮಾರ್ತಾನ. ಅವ್ನ ಪಾಂಡ್ಯನ ರೊಕ್ಕನು ಕೊಡ್ತೈತಿ, ನೀನು ಕೊಡ್ತೈತಿ, ಇಬ್ರು ಕೂಡ ಪಾಠ ಬಿಡ್ತಾನ.
ಕೊಡ್ತೀನಿ ಪಾ, ಖರೆ ನಾ ಖಾಲಿ ಬಂದಲ್ಲಿ ಹಂಗ.
ಹ್ಯಾಂಗ ಹೋವ ತಾಯಿ
ಏ ಏನ್ ರೊಕ್ಕ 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 ಇಬ್ರು ಸಾಯತ್ರಿ. ನಿಮ್ ರೊಕ್ಕ ಅದು ಬೆಂಕಿ ಹತ್ತಿರಿ. ಮೊದಲ್ ನಂದ್ ನೋಡ್ರಿ, ಕಳೆ ಅದಾವ್ ನನಗ. ನಿಂದ ಕೂಸ ಐತಿ, ಬ್ಯಾರೆದವ್ರದ ಅಲ್ಲ. ನಿನ್ ಕೂಸಿಗೆ ನೀನ ಹಿಂದ ಮುಂದ ನೋಡತ್ತಿದಿಲ್ಲ ರೊಕ್ಕ ಕಕ್ಕ. ಇವ್ ನೋಡ್ರಿ ತೀರಾ ಜಿಪ್ಪನ್ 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 ಉಪ್ಪಿಡ್ತಂದ ಜನ್ಮ ಮಾಡು. ಏನ್ ಹೇಳಿ ನಿಮಗೆ, ಬಾಯಿ ಬಂದ್ ಹೋದತ್ ನನಗ.
ನೀವ ಹೊರ್ಯಾಡ್ಬಾರ್ದಪ್ಪ ಹೇಳಿದ್ರು ಹೋಗಿ ದವಾಖಾನೆ ಹೋಗಿ ತೋರ್ಸಂಬ್ರ ಹೋಗ,
ರೊಕ್ಕತ
ಕೊಡ್ತಾನ ಹೋಗ.
ಮನಿಗೆ ಹೋಗುನು ರೊಕ್ಕತ.
ತಂಗಿ ಅಲ್ಲಿ ಅಂಗಿ ಕಿಸಾಗಿದ್ದಿಲ್ಲ ಮಾನ್ಯ ಅವಂದ್ ಐದ್ನೂರ ಅವನ್ ಇವ್ನ ಹೆನಕ್ ಬಿಡಿ.
ಅಲ್ಲಿ ನಿಮ್ಮ ಅಪ್ಪನ್ ದವಾಖಾನೆ ಇಲ್ಲ, ಐದ್ನೂರ್ ರೂಪಾಯಿದಾಗ ಚೆಕ್ ಮಾಡಿ ಕಳ್ಸಾಕವ.
ಏ ಅವ್ನ್ ಅವ್ನ್ ಎಲ್ಲಿ ಮಾಡ್ಕೋತಾನ ಹೋಗವ, ನೀ ಯಾಕೆ ಬಿ ಪಿ ಏರ್ಸ್ಕೋತಿ?
ಕೈ ಹಿಡಿತೀರ ಅನಿಲ್ಲ ಇನ್ನ? ಬರೇ ರೊಕ್ಕ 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 ಸಾಯ್ತಾವ್.
ಬಾ ಬಡ ಬಡ ಬಾಯನ.
ಬರಾದ ಹೆಂಗಪ್ಪ, ಏನ್ ಕಾಲಾಗ ಚಕ್ರ ಅದಾವು ಬರಾಕ?
ಇಲ್ಲೇ ಡೆಲಿವರಿ ಹಾಕಿತ್ಲ.
ಡಿಲಿವರಿ ಏನ್ ಏಳ್ರಾಗ ಆಗ್ತೈತೇನ?
ಮತ್ತೆ ಎಟ್ರ ಹಾಕತ್ತಿ?
ಆಯ್ತ್ರ ಮಾರಿ ಬೆಂಕಿ ಹಚ್ಲಿ, ಡಿಲಿವರಿ ಯಾವಾಗ ಆಗ್ತೈತೆ ಅನ್ನೋದು ಗೊತ್ತಿಲ್ಲ ನೋಡಿದಕ್.
ಮತ್ತ ನಮ್ಮ ಕುರಿ ಮೂರ್ ತಿಂಗಳ ನಾಲ್ಕು ತಿಂಗಳ ಲಾಸ್ಟ್ ಪಾ.
ಮೂರ್ ತಿಂಗಳದಾಗ ನಾಕ್ ತಿಂಗಳದಾಗ ಹಡದ್ನಿ ಅಂದ್ರ ನಿನ್ನಂಗ ಅರ್ಗಾರ ಹುಟ್ಟತೈತಿ. ಸುಳ್ಳು ಹೇಳಿ ಮದ್ವಿ ಮಾಡ್ಕೊಂಡ್ ಬರೋದ.
ಅರ್ಗ ಅರ್ಗ
ಅರ್ಗಾರಿ ಅರ್ಗಾರಿ ಅರ್ವುಚ್ಚ.
ಅರವತ್ ನನಗ ಅರವತ್ತು ಜ್ಞಾನಿ
ಹಾ ನಿನಗ ಅಂದನ್ ಬಾ ಸುಮ್ಮ. ಗಾಡಿ ತೊಂಬ, ನಾನು ಹಿಂಗ ನಡ್ಸ್ಕೊತ ಹೋಗ್ತೇನೆ ನನ್ನ.
ಹತ್
ಎಲ್ಲಿ
ಇಲ್ಲ.
ಎಲ್ಲಿ ಇದ ಇದ್ರಾಗ ಕರ್ಕೊಂಡ್ ಹೋಗ್ತೀನಿ ನಾನು.
ಹ ನನ್ನ ಗಾಡಿ ಅಂದ್ರು ಇದ.
ಒಲ್ಲೆವ ನಾ ಬಸರ್ ಹೆಂಗಸದನೋ ಜರ ಕಾರ್ ಗಾಡಿ ತೊಂಬ.
ಇಲ್ಲಿ ಹೆಂಗ ಬರ್ತಾವ ಕಾರ್ ಗಾಡಿ?
ಮ ಇದ್ರ ಮ್ಯಾಗ ನಾ ಹೆಂಗ ಬರ್ಲಿ?
ಇಲ್ಲಿದಿಂದ್ರ ಇಲ್ಲಿದಿಂದ್ರ ಅಲ್ಲಿ ತಡ ಜಾಗ ಐತಿ, ಎಲ್ಲಾ ಕುಂಡ್ರತೈತಿ ಇದ್ರ.
ಸುದ್ದ ಆತಾಳ ಬಾ, ನಡ್ಕೋತ ಹೋಗುನ್ ಬಾ.
ನಡಿ.
ಏನಾತ ಮನ್ಯದ ಕೊಡಸ್ರು ಹಿಂಗ್ಯಾಕ್ ಮಾಡ್ತೀರಿ? ಒಬ್ರು ಕೊಡಸ್ರು ನಿಮ್ಮ ಎಲ್ಲಾರು ಅವ್ರ ಗಂಟು ಬೀಳ್ತಿರಪ್ಪ. ಅಲ್ಲೋ ಹಿಂಗಾದ ನಮ್ ನಡಿಬೇಕ ಹೆಂಗ ಜೀವನ? ಆ ಕೋಡ್ ಮಂಜ ಹೋಗಲಿ. ಏ ಹಿಂಗಾದ ಮತ್ ನಾ ನೋಡ್ ಮತ್ ಇನ್ನೇನ್ ಬಾ ಅಂದ್ರೆ ಒಟ್ಟೆ ಬರಂಗಿಲ್ಲ ಹೇಳ್ತಾನ.
ಇಲ್ಲ ನಂಗೆ ನಾಳೆ ಎಷ್ಟೊತ್ತಿದ್ರು ಬೇಕಂದ್ರೆ ಬೇಕು ಮಾರ್ರೆ. ಹಾ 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 ಇಲ್ಲ ಹಾ ಆತ ಇಡ.
ಅಲ್ಲ ಈಗ ಸಮಾಧಾನ ಆತಿಲ್ಲ ನಿನಗ?
ಹ್ಮ್ ಯಾಕ
ಮತ್ ಎಲ್ಲಾ ಬರಬರಿ ಐತೆ ತಂದ್ರಿಲ್ಲ ಡಾಕ್ಟರ್ ಸಾಹೇಬ್ರ?
ಅಂದಿದ ನಿನ್ನ ಎರಡೂವರೆ ತಿಂಗಳು ಡೆಲಿವರಿ ಟೈಮಿಂಗ್ ಕೊಟ್ಟಿದ್ದಾನ ಅನ್ಕತನ ಇದನ್ನ ಹೊತ್ಕೊಂಡ್ ತಿರ್ಗಾಡ್ಬೇಕಾದ್ರ ನಂದ್ ಏನೇನ್ ರಾಮಾಯಣ ಆಗ್ತೈತಿ ಬಾ. ನೀ ನೋಡ್ರ ಕುನ್ಸಂಗಿಲ್ಲ ಬಿಡಂಗಿಲ್ಲ, ಬರೇ ಅದನ್ನ ಮಾಡಿ ಇದನ್ನ ಮಾಡಿ ದಗದ ಹಚ್ಚ ಹಚ್ಚ ನನ್ ಕೊಲ್ಲಾತಿದಿ.
ಮತ್ತ ಅವ್ನ ಡಾಕ್ಟರ್ ಏನ್ ಹೇಳಿದ ನೋಡಿನ, ಒಂದ್ ಸ್ವಲ್ಪ ಏನೋ ಹಿಂಗ್ ತಿರ್ಗಾಡಿ ವಾಕಿಂಗ ವಾಕಿಂಗ ಏನೋ ಅಂದ್ಲ.
ಹ್ಮ್ ವಾಕಿಂಗ್ ಮಾಡದ್ನ ನಾವು ಕುರಿಯಾಗ ದಗದ ಮಾಡತ್ತ ಅಂದಿಲ್ಲ.
ಮತ್ ಎಲ್ಲಾ ಬಂದ ಅದು.
ಹ್ಮ್ ಎಲ್ಲಾ ಒಂದ ನಿನಗ ಒಂದ ಎಲ್ಲಾ ಬರೇ short cut short cut short cut.
ಹ್ಮ್
ಈ ನೋಡಿದ್ ಕಚ್ಕಾ ರೋಡ್ದಾಗ ನನ್ನ ತರಾತಿದಿ
ಅವ ಏನ್ ಹೇಳ್ಯಾನ, ಸೀದಾ ರೋಡ್ ಮ್ಯಾಗ ಹೋಗ್ಬ್ಯಾಡ್ರಿ, ವಂಕ ಡಿಂಕ ರೋಡ್ ಮ್ಯಾಗ ಹೋಗ್ರಿ ಅಂದ.
ಏನ
ಅದಕ್ಕ ಇದ್ರ ಮ್ಯಾಗ ಆತನ
ಹಂಗು ನಿನ್ನಂಗ ಅಡ್ನಾಡ ಹುಟ್ಟಿರ್ಬೇಕು ಅನ್ನಾನ ಹೇಳ್ಯಾನ ಅವನು.
ಅವ ಸೀದಾನ್ ಹುಟ್ಟ್ಯಾನತ್ತ.
ಯಾರ್ ಗೊತ್ ನಡಿ, ಸುಮ್ಮ ನಂಗ್ ಬಿಸ್ಲಾಗ ತಾಪ್ ಮಾಡಬೇಡ, ಹಸು ಆಗಿದಾವ ನನಗ್ ನಡಿ.
ಮತ್ ಇದೇ ಗಾಲಿ ಬಜಿ ತಿಂದಿ ವಡಪಾವ್ ತಿಂದಿ
ನಾ ತಿಂದಿಲ್ಲ, ಇದೈತ್ ನೋಡ್ ನಂದ್ ಕೂಸ್ ಅದ ತಿಂದೈತಿ.
ಎದಕ್ ಸುಳ್ಳು ಹೇಳ್ತಿ?
ಹೌದು ನಿನ್ ನಂಗ್ ಸುಳ್ಳು ಹೇಳಿ ಮದ್ವಿ ಮಾಡಿಲ್ ತಗೋ, ನಾ ಇನ್ನೊಬ್ರ ಜೀವನ ಹಾಳ್ ಮಾಡಿಲ್ ಸುಳ್ಳು ಹೇಳಿ.
ಸುಳ್ಳು ಹೇಳಿ ಮದ್ವೆ ಆಗಿನ ಕರೆ ನಿನ್ಗೆ ಏನ್ ಕಡಿಮೆ ಮಾಡಿದ್ಯಾರ?
ಎಲ್ಲಾ ಕಡೆ ಮಾಡಿದೀನಿ ನನಗ.
ಬಾ ಬಾ ಅಂತದ್ ಏನಾಗೈತಿ, ಆ ಸೀಟಿಗೆ ಬರಬಾರ್ದ.
ಹೌದು ಸಿಟ್ಟಿಗೆ ಬರ್ಬಾರ್ದು, ಇದಕ್ಕೊಳೆ ಏನ್ ಕಮ್ಮಿ ಇಲ್ ರಮ್ಸೋದಕ್ಕ.
ಒಂದ್ ದಿವ್ಸ ನೀ ಚಂದಂಗ ಮಾತಾಡಿ ನನ್ ಕೂಡ ನೀ
ಚಂದಂಗ್ ಮಾತಾಡಲ್ದನ ಇದು ಬರ್ತಾನ.
ಅವನು ಏನ್ರ ಏನ್ರ ತಕೊಂಡಿರ್ತ ಅಂತ ಸಾಲಿ ಕಲ್ಸನ್ ಯಾರಿಗೂ ರಾಪುಕಿ
ಏನ್ ಗುಣಾಡ್ಸತ್ತಿದಿ ಜೋರ್ಲೆ ಹೇಳ ಜರ.
ಏನಿಲ್ಲ. ಅಲ್ಲಿ ನೋಡ್ಲಾತನ ದಡ್ಡಿ ಯಾರು ಅದಾರ ಏನ್ ಮಾಡ್ಯಾರ ಅಂತ ಹೇಳಿ
ಹ್ಮ್ ಅದ್ನೇನ್ ನೋಡ್ತಿ, ನಾನು ನೋಡಿಲಿ ನಂದೇನ್ ಆಗತೈತಿ ಪರಿಸ್ಥಿತಿ.
ನೀನು ನೋಡಿ ನೋಡಿ ಹಿಂಗ ಆಗಿನ್ನೆ.
ಚಲೋ ಆತಾಳ ನಡಿ.
ಹ್ಮ್
ಒಳ್ಳೆ ಕಾಡ್ತಾವ ಅವನು ಅವನು.
ಹಾ ಬೋಕಲ್ ತಾಯ್ಬಲ
ನಮಸ್ಕಾರಪ್ಪ.
ಏನ ಕೋತ ಪಾತ ಎಲ್ಲಿ ಬಿಟ್ಟಿರಿ? ಅವನು ತೆಪ್ಪಿಗೆ ಹಾಕೊಂಡಿರ್ಲ.
ಏನ್ ಕೋಟಿಂದ ಕೇಳ್ತಿಲೇ ಮಾರಾಯ,
ಯಾಕೋಪ ಏನಾತ?
ಒಬ್ರು ನೋಟ್ ಕೊಡಾಕ ದಿಕ್ಕಿಲ್ಲ, ಆ ನೋಟ್ ಕೊಡ್ಲಾರ್ದಕ್ಕೆ ಕೋಟ್ ಹೋಗೈತ ಅಂತ.
ಆದ್ಲೂ ಹಿಂಗ ಆಗ್ಬಾರ್ದಾಗಿತ್ತಲ್ರಿ ನಿಮ್ಗ.
ಹೌದಪ್ಪ, ಎಲ್ಲಾರು ಹಿಂಗ ಅತ್ತಾರ, ನಿಮಗ್ ಹಿಂಗ ಆಗ್ಬಾರ್ದು ಅತ್ತಾರ ಕರೆ, ಹಿಂಗ ಆಗಿದಕ್ಕೆ ಯಾರು ಸಪೋರ್ಟ್ ಮಾಡವಾರ.
ಹಾ ಹಾ
ಹೆಂಗ್ ಮಾಡ್ಲು, ಹೆಂಗ್ ಇರ್ಬೇಕತ್ತ ನಾನು? ಆ
ಆದ್ರೂ ನಿಮ್ ತಪ್ಪತನ್ನ.
ತಪ್ಪ ಯಾಕ?
ಹೌದು ಅಲ್ಲಿ ಈಗ ಎಲ್ಲೆರೆ ಕನ್ಯಾ ನೋಡ್ಲಿತಿಲ್ಲ, ಮತ್ತ ಅಡ್ವಾನ್ಸ್ ಸ್ವಲ್ಪ ಇಟ್ಕೋಬೇಕಲ್ಲ ಲೊಕ್ಕಲೆ.
ಹಾ, ಎಲ್ಲಿ ಅಡ್ವಾನ್ಸ್ ಕೊಡ್ತಾರೋ ಪುಣ್ಯಾತ್ಮ. ಇವು ನಿಮ್ಮ ಯಾರ ದೋಸ್ತ ಅಲ್ಲ?
ಪೈಲ್ವಾನ್
ಹಾ, ಅದ ಪೈಲ್ವಾನ ಇನ್ನ ಕೊಡವಲ್ಲ ಅಲ್ಲೇ.
ಅವ ಕುತ್ತನ ತಿಳಿಯನ್ರಿ, ಯಾಕಂದ್ರ ಅವಂದೊಂದು ಆಸೆ ಐತತ್ರಿ.
ಏನ್ ಆಸೆ?
ಅವ ಬಾಳ್ ಮಂದಿ ಗಂಧ ಮಗ ಹದ ಅಂದದ್ರಿ, ನಿಮಗ್ ಒಂದು ತೊಲಿ ಬಂಗಾಲ್ ಹಾಕಿ ಒಂದ್ ಲಕ್ಷ ರೂಪಾಯಿ ಕುತ್ತನ ತಿಳಿಯನ್ರಿ ನನ್ ಮುಂದ.
ಹಾ ಹಾ, ಹೌದಾ?
ಹ್ಞೂಲಿಪ
ಇಲ್ಲ, ನನಗವಂಗ ಮಾತು ಆಗಿದ್ದ ಹದಿನೈದು ಸಾವಿರ.
ಆಗೇತ್ಲಿ. ಮತ್ ಎಲ್ಲಿ ಕನ್ಯಾ ತೆಗಿಲಿಲ್ಲ ಅಲ್ಲರಿ ಅವನಿಗೆ.
ಹಾ, ಹೌದ್ ಹೌದ್ ಹೌದು.
ಅದಕ್ಕ ನೀವು ಚಲೋ ಕನ್ಯಾ ಹುಲಿಗ್ ಕೊತ್ತೀರ, ಮತ್ತ ಹುಲಿಗಿನ ಚಂದದಲು, ಮತ್ತ ಅವನಿಗೊಂದ್ ವರ್ಚಸ್ ಬಂದೈತಿರ್ಲ.
ಹಾ ಹಾ ಹಾ, ಹೌದ್ ಮತ್ತ. ಅಲ್ಲ ಮತ್ತ ಅಕಸ್ಮಾತ್ ಗಂಡ ಹಾಡ್ಲಿಕ್ಕಂದ್ರೆ?
ಹ ಹೆಣ್ಣ ಆಡದಂದ್ರ ತಿಳಿ ನೀವು, ನಿಮಗೇನ ಲೊಕ್ಕನೂ ಕುಳುದಿಲ್ಲ, ಬಂಗಾಲು ಹಾಕುದಿಲ್ಲ ಅವ.
ಹಾ, ಹಿಂಗತ್ತೆ
ಹೌದುಲಿ.
ಗಂಡ ಆಗಲ್ಪ ದೇವ್ರ, ಒಂದು ತೊಲಿ ಬಂಗಾರ, ಒಂದ್ ಲಕ್ಷ ರೂಪಾಯಿ ನನ್ ಮುಂದೆ ಯಾರ
ಬೇಲ್ಕೋತ್ ಬೇಲ್ಕೋತ್ರಿ ಚಂದಾಗಿ ಬೇಲ್ಕೋಲಿ. ಒಂದ್ ವೇಳೆ ಗಂಡ ಮಗ ಹಳಿಲಿಲ್ಲ ಹೆಣ್ಣು ಮಗಲ್ ಹಲದಲ್ಲ ಅಂದ್ಲ ಮತ್ತ ನಿಮಗ್ ಎಲ್ಲಿ ಕೈನ ಕುಲಂಗ್ ಕಾಣ್ತಾನ ಬಾಲ್ ಮಾಲಿ.
ಕೈ ಕೊಡ್ದು ಇರ್ಲಿಕ್ಕರೆ ಈಗ ಕೋಟ್ ಹೋಗೈತೆ, ಅಂಗಿ ಪ್ಯಾಂಟ್ ಹೋಗ್ಬಾರತ್ತ.
ಹಾ ಹಾ ಏನ್ ಆಗುದಿಲ್ಲ ಅಲ್ರಿ. ನೀವೇನ್ ಏನ್ ದೇನೆ ತೆಗ್ದಿಲ್ಲ ಏನಿಲ್ಲಲ್ಲ. ಬಲೆ ಹೆಣ್ಣಾಗ ನೀನ್ ಯಾವಲ್ ಮಾಲಿಲಿ ಯಾಲಿಗೇನ್ ಲೊಕ್ಕ ಪಕ್ಕ ಗೊತ್ತಿಲ್ಲನ?
ಇದಾಗೈತಿಲೇ ನನ್ನ ಜೀವನ ಇದಾಗೈತಿ.
ಇಲ್ಲಿ ಅಲ್ರಿ. ಮತ್ತ ನಾವೊಂದ್ ಹೇಳಿನಿಲ್ಲ ಏನ್ ಮಾಲಿದಿಲ್ಲಿ?
ಓ ಹೆಣ್ ಹೇಳ ನಿನಗೊಂದ ನೋಡಾತ ನೋಡಾತನ ಆ ಕಡೆ ಈ ಕಡೆ ನೋಡಾಕತ್ತನ.
ಹೂಲಿ. ಹಾ
ಮತ್ತ ಸಟ್ ಆಗ್ಬೇಕಲ್ಲ ಒಮ್ಮೆ.
ಹಂಗಲಿ ಮರಯ್ಯ, ನಮ್ ದೋಸ್ತಗ ಲಗ್ನ ಆದ ಬಲಕ ನಿನಗೆ ಹೇಳಿನಿ.
ಹೌದು.
ಹೋಗಿ ಹೋಗಿ ಅವ್ನ ಹೆಂಡತಿ ಏಳಲಾಗ ಏನೋ ಹೊತ್ಲಿ ಅದಾಲ.
ಹಾ ಹಾ
ಆದ್ರ ಇನ್ನ ಏಳ್ ತಿಂಗಳ ಹೆಣ್ಣ ನೋಡಲಾಗೈತೆ.
ಏನ್ ನೋಡ್ತ ನೋಡ್ತನು, ಟೆನ್ಷನ್ ಟೆನ್ಷನ್ ಬಾಳ ಆಗೈತಿ.
ಏನು ತೆಂಗ್ತಾನೋ ಮಾಲಯ್ಯ, ಊಲ ಕಂದಾಪತಿ ಬದ್ದಿ ಯಾವಲ್ಲ ಹಾಕ್ತಿ ಮತ್ತ ಫುಲ್ ತೆಂಗ್ತೇನ್ ನಿನಗ.
ಇಲ್ಲ ನೋಡ್ತಾನ ಇರ್ಲಿ, ಬಡ್ಡಿ ಅವರ ನೆನಪು ತೆಗಿಬೇಡ.
ಹಾ ಯಾಕ
ಅವೆಲ್ಲ ಸುಮ್ಮನೆ ಸೀಕ್ರೆಟ್ ಇರ್ತಾವ, ಸೀಕ್ರೆಟ್ ಮಂದಿ ಗೊತ್ತಾಗಬಾರ್ದು.
ಹೌದನ?
ಹಾ ಮಂದಿ ಮುಂದೆ ಇದ್ರೂ ಇಲ್ಲಾರ್ದಂಗಿರ್ಬೇಕ.
ನಾ ಅದ ಅನ್ನೇಳ ಬದ್ದಿ ಯಾವ ತೆಗಿಬೇಡ ಬಾಳ್ ಮತ್ ತೊದ್ ಹರಿದೈತಿ ನನ್ನ ಕೇಳ್ತಾನ ನನಗ.
ಇಲ್ಲ ಇಲ್ಲ, ನೀ ಅಂದಂಗ ಹಂಗಾಗೈತೆ ಅದ.
ಹಾ
ಮಂಗ್ಯಾನ ಮಕ್ಕಳು ಗಂಟು ತುಂಬ ಹೊಕ್ಕಾರ, ಬಡ್ಡಿ ಕೇಳೋಣ ಒಟ್ಟ ಕೊಡಂಗಿಲ್ಲ.
ಹ್ಮ್ ಬಡ್ಡಿಲೆ ಹೋಗಲಕ್ಕ ಗಂತಲೆ ಕೇಳ್ಬೇಕಲ್ಲ.
ಎಲ್ಲಿದ್ ಕೇಳಲೆ ಅವನ್ಕ ಈ ಕಡೆ ಗಂಟು ಇಲ್ಲ, ಈ ಕಡೆ
ಏ ಬ್ಯಾಲು ಮಲಯ, ಏನ ದಿಂಡಲಿದ್ದಿ ಓಪ್ಪ ನೀ?
ಏ ಹಂಗಲ್ಲ, ಗಂಟು ಕೇಳ್ಕೊಳ ನೀ ಏನ್ ಶಾನೆ ಆದಿ ಆತರ ಅನ್ನಕ್ ಹೋದ್ನೆ.
ಹಾ ಹಿಂಗಂದನ ನನಗೆ ಎಲ್ಲಿ ಬ್ಯಾಲೆನ ತಿಳಿತಲ್ಲ ಮಲಯ, ಏನಲ್ಲಿ ಅತಾನಂತ ಮಾಡಿನ್ಯ.
ಹಾ ನಾನೇನ್ ಮರ ಅಂತ ಏನಲ್ಲಿ ಹೋಗ್ಬಿಡು.
ಹಾ
ನೀ ಏನ್ ಹಿಂಗಿತ್ತಲ್ಲ? ಓ ಕುರಿ ಬಿಟ್ಟಿಲ್ಲ.
ಏನ್ ಮಾಡುದು ಬಾಲ್ಪ, ಕುರಿ ಬಿಟ್ಟನು ಅವಲ ಏನ ದವಾಖಾನಿಗ್ ಹೋಗ್ಯಾಲ ಓಪ.
ಹಾ ಯಾವ ಇವ್ ಡುಮ ಎದಕ್ಕೆ?
ಹ್ಞೂ ಮಲಯ, ಅವ್ನ ಹೆಂಡತಿ ಹೊಟ್ಲಿ ಅದಾಳ, ಅದ್ ಏನ ಹೊಟ್ಯಾಗ ತಂಕ್ ತಾಗ್ಲಾಕತೈತತ್ತ, ಅದಕ್ಕ ದವಾಖಾನಿಗ್ ಹೋಗ್ಯಾಲ.
ಹೌದು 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 ಹೋಟ್ಲಿಗೆ ಹೌದಾ? ಹಾ
ಮಾಲ್ ಮಾಲ್ ತೋರ್ಸ್ಕೊಂಡ್ ಬಂದ್ಲು ಬರ್ತಿರ್ಬಹುದಿತ್ತ.
ಇರ್ಲಕ್ಕ ಅವನ್ ಬರ್ನ ಸ್ವಲ್ಪ ಹೇಳು,
ಹ್ಮ್ ನಾ ಎಲ್ಲ ಹೇಳ್ತೇನ್ ಕಲೆ ದೋಸ್ತ, ಆಗಲೇ ಹೇಳಿಲ್ಲ ನಿನಗ.
ಸುದ್ದ ಮಾಡತ್ ಹೇಳ.
ಸುದ್ದದ ಹೇಳಿಲ್ಲ, ಗಂಡ ಹಡದ್ರನ ನಿನಗ ಒಂದ್ ತೊಲಿ ಬಂಗಾಲ ಒಂದ್ ಲಕ್ಷ ರೂಪಾಯಿ ಕೂತನ ಹೇಳ್ಯಾನ.
ಹಾ ಅಲ್ಲ ಗಂಡ ಹಾಕಾಯ್ತು, ನನಗ್ ರೊಕ್ಕ ಬರ್ತಾವ ಇಲ್ಲ ಯಾರಿಗ್ ಗೊತ್ತ. ಆತಳ ನೋಡಿದ್ರ ಆತು, ನಾ ಹಿಂಗ ಸ್ವಲ್ಪ ಬ್ಯಾರೆ ಕಡೆ ಕೆಲ್ಸ ಐತಿ, ಸ್ವಲ್ಪ ಹೋಗಿ ಬರ್ತಾನ.
ಹ ಹ ಹೋಗಿ ಬಾಲಪ್ಪ.
ಹಾ ಹಾ ಆತಳ ಒಂದ್ ನಿನಗೂ ನೋಡತ್ತ.
ಹಾ ಹೋಗಿ ಬಾ. ಎಂತಿಂತವ್ರಿಗೆ ನೋಲಾಕತ್ತಿ ಅತ್ತ, ನನಗ ಏನಾಗೈತಿ ಬಾಯಿ ತುದ್ದಿಲ್ಲತ್ತೆ ನೋಲಲ್ಲಗೇನ?
ಏ ಇಲ್ಲ ನಿನಗೆ ಎಲ್ಲಾ ಸುದ್ದ ಐತೆ, ಎಲ್ಲಾ ಸುದ್ದ ಐತಿ, ಸ್ವಲ್ಪ ಬಾಯ್ ಸ್ವಲ್ಪ ಅಂತ ಅಂತ ಐತ್ಲಾ.
ಹಾ ಎಲ್ಲಿ ಬಿಲ್ಲು ಓ ಮಲಯ, ಎಲ್ಲಾರ್ದು ಏನೇನೋ ಆಗಿಲ್ತಾವತ್ತ ನನ್ ಬಾಯಿ ಅತ್ತ ಅಂತಂತೈತಿ, ಅದಕ್ಕೇನತ್ತ.
ಹಾ ಇಲ್ಲ ಬಾಯ್ ತೊಂದ್ ಏನ್ ಮಾಡೋದೈತಿ ನಿನಗೆ ಏನಿದು ಎಲ್ಲಾ ಬರಬರದಾವ.
ಹಾ ಬಲೋ ಬಲಿದಾವ
ಹಾ ಬಾಯ್ ಒಂದ್ ಹಂಗೈತೆ ಇರಾಕ ಅದನ್ನ ಕೇಳೋರ್ಗೆ ಹೌದಿಲ್ಲ?
ಆತ.
ನಾ ನೋಡ್ತಾಳ.
ಹಾ ನೀ ಕೋತ್ ಹಾಕುದ್ ಮಲಿಬ್ಯಾಲ, ಯಾಕಂದ್ರ ನೀ ಬೋಕಲಲ್ಲಿ ಎತ್ತಾಗ್ಲಿ ಕೋತ್ ಹಾಕಿರೋದೊಂದ್ ಕದರ ಬ್ಯಾದ ನೋ ನಿಂದು.
ಹಾ ಹೋಗ್ಬರ್ಲ. ಹಾ ಕದರ್ ಅಲ್ಲಲೇ, ಕೋಟಿಲ್ಲ ಅಂತ ನನಗ್ ಬಾಳ್ ನೆದರಾಕೈತೆ.
ಹಾ ಏನ್ ಆಗುದಿಲ್ಲ ಹಾಕೋ, ಏನಾಗಿದ್ ಆಗುದಲ್ಲ, ಎತ್ತ ಕಡಿಮೆ ಆಗುದಲ್ಲ, ರೊಕ್ಕ ಮುನುಗುದು ಬಲುದು ನಲಿದ
ನಡಿ ನಡಿ ಕೋಟ್ ಇದ್ರಲ್ಲ ಹಾಕೊಳ್ಳೋದು, ಅದು ಹೊಯ್ಕೋತ್ ಹೋಗೈತೆ, ಎಲ್ಲಿ ಹಾಕ್ಲಿ ಕೋಟಿನ?
ನೋಡ ಹಾ, ಬಾಕಿ ಹಿಂದಿಲ್ಲ ನಾಳೆ ಬಂದೇ ಬರ್ತಾವ, ಆಲ್ ತಲಿ ಕೆಡ್ಸ್ಕೋ ಬ್ಯಾಲ.
ಹಾ ಹಾ ಬರ್ತಾ ಬರ್ತಾ. ಇಲ್ಲಪ್ಪ, ನಾ ಯಾಕೆ ತಲೆ ಕೆಡ್ಸೋಲ್ಲ ಮಾರ, ನಿಮ್ಮಂತ ಇರ್ಲಕ್ಕ ಎಲ್ಲಿ ತಲೆ ಕೆಡ್ಸೋಲಿ?
ಮತ್ತ ನಾ ಹೇಳಿಲ್ಲ ನಿನಗ, ಒಂದು ತಗರಿನ ಮದಿ ಕೂತನತ್ತ, ಅದನ್ನ ನೆನಪ್ನಾಗ ತಗೋ.
ಹಾ ಹಾ ಹೌದಲ್ಲ?
ಮತ್ ಮಾರು ತೇಲಿ ಇವನು ಅವನಂಗ ಅದಾನ ಅಂತೇಳಿ ಹೆಣ್ಣು ತೆಗಿಲಾಕಿಲ್ ನೀ.
ಏನಿಲ್ಲ, ನೀ ಹೇಳ್ ಮಾಡ್ತನತ್ತ, ನಾ ಹೇಳ್ದ ನೀ ನೀ ಮಾಡು, ನೀ ಹೇಳ್ದ ನಾ ಮಾಡ್ತಾನ.
ನಾ ಹೇಳೇ ಬಿಟ್ಟಿನಲ್ಲೋ ಮಲಯ, ನಂದ ಈ ಕಡೆ ಆತ ತಿಳಿನಿ, ಆ ಕಡೆ ತಗಲಿನ ಮಲಿ ತಗೊಂಡ್ ಹೋಗ್ಬಿಲಾತಿ.
ಹಾ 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 ನಿಂದಿಲ್ಲ, ಅದಕ್ಕೆ ನಾನು ಅಲ್ಲಿ ಹೋಗ್ಬೇಕು.
ಹಾ ಹೋಗಿ ಬಾಪ, ಹೋಗಿ ಬಾ.
ಬರೋಬ್ರ ಐತಿ, ಹೋಗ್ಬರಪ್ಪ. ಹಾ, ಎಂತಿಂತ ಗಂಟು ಬೀಳ್ತಾವ ನೋಡು, ಹಂಗ ಆಗ್ಬೇಕತ್ತ ಹೋಗ್ಬೇಕತ್ತ. ನಾವು ತಾವ್ ಗಂಟು ಬೀಳ್ತಾವ ಕೊಳಕ್ ಮರಿವಲ್ಲ.